ತೆಂಗಿನಕಾಯನ್ನು ಹೊಡೆದಾಗ ಒಳಗಡೆ ಇರುವಂಥ ತೆಂಗಿನಕಾಯನ್ನು ಮಾತ್ರ ಬಳಸಿ ಹೊರಭಾಗದಲ್ಲಿರುವಂಥ ತೆಂಗಿನಕಾಯಿ ಜುಟ್ಟನ್ನು, ಸಿಪ್ಪೆಯನ್ನು, ನಾರನ್ನು ಬಿಸಾಡ್ತಿದ್ದೀರಾ? ಹಾಗಿದ್ರೆ ಇವತ್ತೇ ನಿಲ್ಲಿಸ್ಬಿಡಿ. ಬಿಸಾಡುವ ಬದಲಿಗೆ ಬಳಸಿ ನೋಡಿ. ತೆಂಗಿನಕಾಯಿಯ ನಾರನ್ನು ಬಳಸಿ ಯಾವೆಲ್ಲ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಬಹುದು, ಬನ್ನಿ ಇಂದಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನೀಡ್ತೀನಿ. ಮೊದಲನೇದಾಗಿ ಈ ರೀತಿ ತೆಂಗಿನಕಾಯಿಯ ಜುಟ್ಟನ್ನು ಸ್ವಲ್ಪ ಈ ರೀತಿ ಬಿಡಿ ಬಿಡಿಯಾಗಿ ಬಿಡಿಸ್ಕೋಬೇಕು. ಇವಾಗ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಒಂದೆರಡು ಬಾರಿ ತೊಳ್ಕೋಬೇಕಾಗುತ್ತೆ. ಒಂದು ಇಡೀ ಆಗೋಷ್ಟು ತೆಂಗಿನಕಾಯಿ ನಾರನ್ನು ತಗೊಂಡ್ರೆ 1.5 ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಇದನ್ನು ಕಾಯೋದಕ್ಕೆ ಅಂಥೇಳಿ ಒಲೆ ಮೇಲೆ ಇಡಬೇಕು. ಏನಿಲ್ಲ ಅಂತಂದರೂ ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ತೆಂಗಿನಕಾಯಿಯ ನಾರಿನಲ್ಲಿ ಇರುವಂತಹ ಉತ್ತಮವಾದಂತಹ ಅಂಶಗಳು ಈ ನೀರಿನೊಂದಿಗೆ ಬೆರೆತು ಬಿಡುತ್ತೆ. ಉಬ್ಬಸ, ಅತೀವವಾದಂತಹ ಹೊಟ್ಟೆ ನೋವು, ಅಧಿಕವಾದಂತಹ ಕೊಲೆಸ್ಟ್ರಾಲ್ ಸಮಸ್ಯೆ ಇದ್ದಂಥವರು, ಸೊಂಟ ನೋವು, ಅದಷ್ಟೇ ಅಲ್ಲ ವೀಕ್ಷಕರೇ, ಸಂಧಿವಾತದಂತಹ ಸಮಸ್ಯೆಗೆ ಇದು ಒಂದು ಸಾಂಪ್ರದಾಯಿಕ ಔಷಧ ಅಂತಲೇ ಹೇಳ್ಬೋದು. ಉರಿಯೂತದ ಲಕ್ಷಣಗಳಿದ್ದರೆ ಅದನ್ನು ತೆಂಗಿನಕಾಯಿ ಸಿಪ್ಪೆಯ ನೀರನ್ನು ನೀವು ಕಾಲಕ್ರಮೇಣ ಕುಡಿತಾ ಬಂದರೆ ತಂತಾನಾಗೆ ಈ ಎಲ್ಲ ಅನಾರೋಗ್ಯದ ಸಮಸ್ಯೆಗಳು ಕೂಡ ಸರಿಯಾಗುತ್ತೆ. ತೆಂಗಿನಕಾಯಿ ಸಿಪ್ಪೆಯನ್ನು ಚೆನ್ನಾಗಿ ಈ ರೀತಿ ತೊಳೆದು ನೀರಿನಲ್ಲಿ ಕುದಿಸಿ ನಂತರ ಈ ರೀತಿ ಶೋಧಿಸ್ಕೊಂಡ್ರೆ ನೋಡಿ ವೀಕ್ಷಕರೇ, ಆಲ್ರೆಡಿ ಒಂದು ಆರೋಗ್ಯಕರವಾದಂತಹ ಟೀ ಸಿದ್ಧವಾಗಿದೆ. ಈ ನಾರನ್ನು ಕೂಡ ಅಷ್ಟೇ ಬಿಸಾಕೋ ಅವಶ್ಯಕತೆ ಇಲ್ಲ. ದೇವ್ರ ಸಾಮಾನನ್ನು ತೊಳೆಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಳೆ ಕಾಲದಲ್ಲಿ ಇದನ್ನೇ ಸ್ಕ್ರಬ್ಬರ್ ಆಗಿ ಬಳಸಿ ಪಾತ್ರೆಗಳನ್ನು ತೊಳಿತಾ ಇದ್ರು. ಅತಿಸಾರ, ಲೂಸ್ ಮೋಷನ್ ಸಮಸ್ಯೆ ಇದ್ದವರು ಕೂಡ ತೆಂಗಿನಕಾಯಿಯ ನಾರನ್ನು ಬಳಸಿ ಈ ರೀತಿ ಟೀಯನ್ನು ತಯಾರಿಸ್ಕೊಂಡು ಕುಡಿಯೋದ್ರಿಂದ ಆದಷ್ಟು ಬೇಗ ಲೂಸ್ ಮೋಷನ್ ಅನ್ನೋ ಒಂದು ಸಮಸ್ಯೆಗೆ ಪರಿಹಾರನ ಸಿಗುತ್ತೆ. ಇದು ಕುಡಿಯೋದಕ್ಕೆ ರುಚಿಯಲ್ಲಿ ಗ್ರೀನ್ ಟೀ ಥರ ರುಚಿ ಸಿಗುತ್ತೆ ಮತ್ತು ಸ್ವಲ್ಪ ಒಗರು ಒಗರಾಗಿರುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ರುಚಿಕರವಾಗಿ ಕೂಡ ಇರುತ್ತೆ. ಈಗ ಟಿಪ್ ನಂಬರ್ 2, ತೆಂಗಿನಕಾಯಿಯ ನಾರನ್ನು ಒಂದು ಇಡೀ ಆಗೋಷ್ಟು ತಗೊಂಡು ಒಂದು ಬಾಣಲೆಯಲ್ಲಿ, ಸ್ಟೀಲ್ದು ತೊಗೊಳಕ್ಕೆ ಹೋಗಬೇಡಿ ಪ್ಯಾನನ್ನು, ಸಿಲ್ವರ್ ಅಥವಾ ಕಬ್ಬಿಣದಾದರೆ ತುಂಬಾ ಒಳ್ಳೆಯದು. ಸೊ ಈ ಥರ ಪ್ಯಾನ್ಗೆ ಹಾಕಿ ಇದನ್ನು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಈ ಥರ ನಾವು ಕದಡ್ತಾ ಇದ್ದರೆ ಅದು ಸ್ವಲ್ಪ ಸ್ವಲ್ಪನೇ ನೋಡಿ ಈ ಥರ ಕೆಂಡ ಥರ ಆಗಿ ಫುಲ್ಲು ಬರ್ನ್ ಆಗುತ್ತೆ. ಇದರಿಂದ ಸಾಕಷ್ಟು ಒಂದು ಸಲ ಈ ಥರ ಪುಡಿನ ಮಾಡಿ ಸ್ಟೋರ್ ಮಾಡಿಕೊಂಡ್ರೆ ಸಾಕಷ್ಟು ವಿಷಯಗಳಲ್ಲಿ ನಾವು ಮನೆಮದ್ದುಗಳಾಗಿ ಇವುಗಳನ್ನು ಬಳಸ್ಕೋಬೋದು. ಮತ್ತು ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಾವು ಫಾಲೋ ಮಾಡಿಕೊಂಡು ರಿಸಲ್ಟ್ ಕೂಡ ಪಡ್ಕೋಬೋದು. ನೋಡಿ ಇವಾಗ ಇದು ಫುಲ್ಲು ಬರ್ನ್ ಆಗಿ ಈ ಥರ ಸುಟ್ಟು ಕರಕಲಾಗಿದೆ. ಇವಾಗ ಇದು ಸ್ವಲ್ಪ ಬಿಸಿ ಎಲ್ಲ ಆರಬೇಕಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ.
ಲೈಕ್ ಮಾಡಿದವರಿಗೆ ಧನ್ಯವಾದಗಳು. ನೋಡಿ, ಇದು ಸ್ವಲ್ಪ ಬಿಸಿಯೆಲ್ಲ ಆರಿದ ನಂತರ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಈ ಥರ ಫೈನ್ ಪೌಡರ್ ಆಗುತ್ತೆ. ಬೇಕಿದ್ರೆ ನೀವು ಮಿಕ್ಸರ್ ಜಾರ್ಗೂ ಕೂಡ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೋದು, ಬಟ್ ಅವಶ್ಯಕತೆ ಇಲ್ಲ. ಈ ಥರ ಕೈನಲ್ಲೇ ಹೀಗೆ ಪುಡಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಪೌಡ್ರ್ ಆಗುತ್ತೆ, ಫುಲ್ಲು ಫೈನ್ ಪೌಡರ್ ಆಗುತ್ತೆ. ಈ ಥರ ಪುಡಿ ಮಾಡಬೇಕಾದ್ರೆ ಫುಲ್ಲು ನುಣ್ಣಕ್ಕಾಗಿರುತ್ತೆ ನೋಡಿ ನಿಮ್ಮ ಫಿಂಗರ್ನಲ್ಲಿ. ಅದ್ರ ಜೊತೆಗೆ ಸ್ವಲ್ಪ ಹರಳೆಣ್ಣೆಯನ್ನು ನೀವು ಸೇರಿಸಿ ಆ ಒಂದು ಮಸಿ ಥರ ಬಂದಿರುತ್ತಲ್ಲ, ಅದನ್ನು ಈ ಮಕ್ಕಳಿಗೆ ಸಿಕ್ಕಾಪಟ್ಟೆ ಜಂತು ಹುಳದ ಕಡಿತದ ಸಮಸ್ಯೆ ಉಂಟಾಗ್ತಾ ಇದ್ದರೆ ಎಕ್ಸ್ಟರ್ನಲ್ ಯೂಸ್ ಹೊರಭಾಗದಲ್ಲಿ ಬಳಸಬೇಕು, ಸೇಫ್ ಕೂಡ ಇರುತ್ತೆ. ಆ ಭಾಗದಲ್ಲಿ ರಾತ್ರಿ ಮಲಗಬೇಕಾದ್ರೆ ಆ ಒಂದು ಔಷಧಿನ ಏನು ತಯಾರು ಮಾಡ್ಕೊಂಡಿರ್ತೀರ, ಹರಳೆಣ್ಣೆ ಮತ್ತು ಈ ಪುಡಿಯ ಜೊತೆಗೆ ಲೈಟಾಗಿ ಮಿಕ್ಸ್ ಮಾಡಿರ್ತೀರಲ್ಲ, ಸೊ ತುಂಬಾ ತೆಳ್ಳಕ್ಕಿರಬೇಕು ಆ ಮಸಿ ಅನ್ನೋದು. ಅಷ್ಟು ನೀವು ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ, ಪುಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ನೀವು ಗುದದ್ವಾರದ ಬಳಿ ಹಚ್ಚಿದರೆ ಜಂತು ಹುಳದ ಒಂದು ಕಡಿತದ ಸಮಸ್ಯೆ ದೂರ ಆಗುತ್ತೆ ಮತ್ತು ಜಂತು ಹುಳುಗಳು ಹೊರಬೀಳುತ್ತೆ. ಮತ್ತೊಂದು ಟಿಪ್ ಏನು ಅಂತಂದರೆ, ಹಲ್ಲು ತುಂಬಾ ಹಳದಿಗಟ್ಟಿದೆ ಅಂತಂದರೆ ಈ ಒಂದು ಪುಡಿಯನ್ನು ಬಳಸಿ ನೀವು ಹಲ್ಲನ್ನು ಉಜ್ಜೋದ್ರಿಂದ ಹಳದಿ ಕಟ್ಟಿರುವಂಥ ಹಲ್ಲಿನ ಸಮಸ್ಯೆ ದೂರ ಆಗಿ ಹಲ್ಲು ಪಳಪಳ ಹೊಳೆಯುತ್ತೆ. ಟಿಪ್ ನಂಬರ್ 4, ವೀಕ್ಷಕರೇ ನೋಡಿ, ಈ ಒಂದು ಪುಡಿಯನ್ನು ನಾವೇನು ತಯಾರಿಸ್ಕೊಂಡಿದ್ದೀವಿ ತೆಂಗಿನಕಾಯಿಯ ನಾರನ್ನು ಬಳಸಿ, ಅದ್ರ ಜೊತೆಗೆ ಸಾಸಿವೆ ಎಣ್ಣೆಯನ್ನು ಸೇರಿಸಿ ಮಿಶ್ರಣ ಮಾಡಿ ಬಿಳಿ ಕೂದಲ ಸಮಸ್ಯೆ ಯಾರಿಗಿರುತ್ತೆ ನೋಡಿ ಅಂಥವರು ನ್ಯಾಚುರಲ್ ಏರ್ ಡೈ ಮನೆಯಲ್ಲೇ ತಯಾರಿಸ್ಕೊಂಡು ಬಳಸೋವಂಥ ಈ ಏರ್ ಡೈಯನ್ನು ಟ್ರೈ ಮಾಡಿದ್ರೆ ಕಾಲಕ್ರಮೇಣ ಬಿಳಿ ಕೂದಲ ಒಂದು ಸಮಸ್ಯೆಗೂ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ. ಮತ್ತು ನ್ಯಾಚುರಲ್ ಇದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ. ಸೊ ಎಲ್ಲೆಲ್ಲಿ ಬಿಳಿ ಕೂದಲು ಹೆಚ್ಚಾಗಿರುತ್ತೆ ಆ ಭಾಗಕ್ಕೆ ಇದನ್ನು ಹಚ್ಚಿ 1 ಗಂಟೆಗಳ ಕಾಲ ಇದನ್ನು ಬಿಡಬೇಕಾಗುತ್ತೆ. ಈ ನ್ಯಾಚುರಲ್ ಹೇರ್ ಡೈಯನ್ನು ಹಚ್ಚಿ ಸದುಪಯೋಗವನ್ನು ಪಡೆದುಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದು, ಇವಾಗಂತೂ ಅನಾರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗಿದೆ, ಅಂದರೆ ಡೆಂಗ್ಯೂ ಸಮಸ್ಯೆ ಜಾಸ್ತಿ ಆಗಿದೆ. ಮನೆಯಲ್ಲಿ ಸೊಳ್ಳೆಗಳ ಕಾಟನ ಚಿಂತೆನೇ ಬೇಡ. ಈ ಥರ ಒಂದು ಇಡಿಯಾಗೋಷ್ಟು ತೆಂಗಿನ ನಾರನ್ನು ತೆಗೆದುಕೊಂಡು ಅದ್ರ ಜೊತೆಗೆ ಒಂದು 5ರಿಂದ 6 ಲವಂಗ ಮತ್ತು ಒಂದು ಪಲಾವ್ ಎಲೆ ಮತ್ತು ಒಂದು ಪಚ್ಚಕರ್ಪೂರ, ಪಚ್ಚಕರ್ಪೂರ ಇಲ್ಲ ಅಂದರೆ ಮಾಮೂಲಿ ಕರ್ಪೂರನೂ ಕೂಡ ಬಳಸಬಹುದು. ಇದಿಷ್ಟನ್ನು ಒಂದು ಬೌಲ್ಗೆ ಹಾಕಿ ಈ ರೀತಿ ಹಚ್ಚಿದ್ರೆ ಸಾಕು, ಅದು ತನ್ ತಾನಾಗೆ ಮುಕ್ಕಾಲು ಭಾಗ ನೋಡಿ ಈ ರೀತಿ ಹುರಿಯುತ್ತೆ. ನಂತರ ಇದು ಆಫ್ ಆಗುತ್ತಲ್ಲ, ಕರ್ಪೂರ ಎಲ್ಲ ಮುಗಿದ ನಂತರ ಎಷ್ಟು ಘಮಘಮಿಸುವ ಒಂದು ಸುವಾಸನೆ ಬರೋದ್ರ ಜೊತೆಗೆ ಮನೆಯಲ್ಲಿ ಇರುವಂತಹ ಸೊಳ್ಳೆಗಳನ್ನು ಇದು ಆದಷ್ಟು ಬೇಗ ಹೊರದೂಡುತ್ತೆ. ಮನೆಯಲ್ಲಿ ಎಲ್ಲಿ ಜಾಸ್ತಿ ಸೊಳ್ಳೆಗಳಿದೆ ಆ ಜಾಗದಲ್ಲಿ ನೀವು ಈ ರೀತಿ ಹಚ್ಚಿ ತೆಂಗಿನ ನಾರನ್ನು ಬಳಸಿ ಮನೆ ಫುಲ್ಲು ಎಲ್ಲೆಲ್ಲಿ ಸೊಳ್ಳೆ ಇರೋದೆಲ್ಲ ಮನೆ ಬಿಟ್ಟು ಆಚೆ ಓಡಿ ಹೋಗುತ್ತೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಟಿಪ್ಸ್ಗಳ ವಿಡಿಯೋ ನಿಮ್ಗಿಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಉಪಯೋಗ ಇಲ್ಲ ಅಂತ ಹೇಳಿ ಬಿಸಾಡುವಂತಹ ತೆಂಗಿನ ನಾರನ್ನು ಬಳಸಿ 5 ರೀತಿಯ ಟಿಪ್ಸ್ಗಳನ್ನು ಫಾಲೋ ಮಾಡಿ ಯಾವೆಲ್ಲ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಬಹುದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮುಂದೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯ ವಿಡಿಯೋಗಳನ್ನು ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. Thank you all, thank you so much.